ಮ್ಯಾಲತನ ಬರಕತೈತಿ ಅಂತ.
ನಮಸ್ಕಾರ ರೀ ಮೆಂಬರ. ಆ ನಮ್ಮ ಓಣ್ಯಾಗ ನೀರು ಬರೋಲ್ಲ ನೋಡ್ರಿ, ಒಟ್ಟು ವಾಟರ್ ಮನ್ ಹೇಳ್ರಿ, ಅಲ್ಲಿ ಪೈಪ್ ಹೊಡ್ಕೊಂಬತ್ತ ನೋಡ್ರಿ, ಬಂದಲ್ಲ ನೋಡ್ರಿ, ಅವನಿಗೆ ಒಟ್ಟು ಹೇಳ್ರಿ.
ನಮಸ್ಕಾರಪ್ಪ. ಏ 2 ದಿನ ಆತು ವಾಟರ್ ಮ್ಯಾನ್ ಹೇಳಿದೇನೆ, ಬಂದಿಲ್ಲ ಅವನ. ನಾಳೆ ಬಂದು ಸರಿ ಮಾಡಕ್ ಹೇಳ್ತಾನ ಅವನಿಗೆ.
ಕಾಂತಕ್ಕ ಅಡ್ಗೆ ಕೊಡವ.
ನೀ ಬದುಕ್ಬೇಕು, ನೀ ಬದುಕಿದ್ರೆ ನಾನು ಬದುಕ್ತೀನಿ ಹಂಗಂತ ಡಾಕ್ಟ್ರ್ ಹೇಳ್ಯಾರ. ನೀ ಬದುಕ.
ಅಯ್ಯೋ ಮನುಷ್ಯರಂತ ಫೋನ್ ಮಾಡ್ದಿ, ನಾಯಿ ಹಾಕ್ ಬಾ, ಮೂಕ್ ಪ್ರಾಣ ಹಾಕ್ ಹೋಗೋಣ. ಹಾಕ್ ಹಾಕ್.
ಅಲ್ಲ, ಬರ್ಮ್ಯಾನ್ ಸ್ಥಿತಿ ಬಹಳ ಗಂಭೀರ ಆತು. ಅವನಿಗೆ ಕಡ್ದ ನಾಯಿಗೆ ಟ್ಯಾಕ್ಟ್ರಿ ಹಾದು ಹೋತು. ಆ ನಾಯಿಗೆ ಎರಡು ಕಾಲು ಕಟ್ಟಾದು, ಮೈಯಾಗಿನ ರಕ್ತ ಎಲ್ಲ ಸೋರಿ ಹೋತು. ಒಂದ್ ವೇಳೆ ನಾಯಿ ಏನಾದ್ರೂ ಸತ್ರ ನಮ್ಮ ಬರ್ಮ್ಯಾ ಸಾಯೋದಂತ್ರು ಗ್ಯಾರಂಟಿ. ನಾಲ್ಕು ಮಂದಿ ದೋಸ್ತರು ಒಳಗ ಒಬ್ಬ ಗೆಳೆಯನ್ ಕಳ್ಕೊಳ್ಳೋ ಹೊತ್ತು ಬಂತಲ್ಲೋ ಯಪ್ಪ.
ಸಂಗ್ಯಾ, ಯಾಕೆ ಹಿಂಗಳಾಕತ್ತಿದಿ?
ನಿನಗ್ ಗೊತ್ತಿಲ್ಲೇನು, ಬರ್ಮ್ಯಾಗ ಕಡ್ದ ನಾಯಿ ಟ್ಯಾಕ್ಟ್ರಿ ಹಾದೋಗೈತಿ.
ಇಲ್ಲ. ಅಂದ್ರ ನಾಯಿ ಸತ್ತ ಹೋತನದ?
ಟ್ಯಾಕ್ಟ್ರಿ ಹಾದೈತಿ ನಾಯಿಗೆ. ನಾಯಿ ಸತ್ತಿಲ್ಲ, ಎರಡು ಕಾಲು ಕಟ್ಟಾಗ್ಯಾವು. ನಾಯಿಗೆ ಸೀರಿಯಸ್ ಐತಿ.
ಅಂದ್ರ ನಾಯಿ ಸತ್ರ ಬರ್ಮ ಸಾಯ್ತಾನಂದಂಗ ಆತ. ಅದಕ್ಕ ಅಳುದೇನಾರ ಪ್ರಾಕ್ಟೀಸ್ ಮಾಡ್ಕೊಳಕತ್ತಿ ನೀನ?
ಲೇ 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 ಹೋಗ್ಲೇ, ನಾಲ್ಕು ಜನ ಎಷ್ಟು ಚಂದಾಗಿದ್ವಲ್ಲ ಲೇ ಮರಾಯ.
ಬಿಡಲೆ, ಯಾಕೆ ಅಳ್ತಿದೆ? ನಾಯಿ ಇನ್ನೂ ಸತ್ತಿಲ್ಲಲ್ಲ, ನಾಯಿ ಸತ್ತ ಮೇಲೆ ಅವ ಸಾಯ್ತಾನ.
ಬರ್ಮ್ಯಾ ಉಳಿಬೇಕು ಅಂದ್ರ ನಾಯಿ ಬದುಕಲೇಬೇಕು.
ಅದಕ್ಕ ರೊಕ್ಕ ಕೊಟ್ಟಾದ್ರೂ ಉಳಿಸ್ತಾನವ.
ಹೌದಾ?
ಅಲ್ಲಿ ಆ ದರ್ಮ್ಯಾನ ಸ್ಥಿತಿ ಎಲ್ಲಿಗೆ ಬಂತ ಅಂತೀನಿ.
ಬರ್ಮ್ಯಾ ಬಾರ್ಲೇ, ನಾಯಿ ಸತ್ಯ ಅಂತ ಸುದ್ದಿ ಕೇಳಿದ್ವಿ.
ಇಲ್ಲ, ಸತ್ತಿಲ್ಲ, ಬದುಕೈತಿ. ಮೈಯಾಗಿನ ರಕ್ತ ಎಲ್ಲ ಹೋಗೈತಿ. ಡಾಕ್ಟ್ರು ರಕ್ತ ಬೇಕಂದ್ರು, ಅದಕ್ಕ ನನ್ನ ಮೈಯನ್ ರಕ್ತ ಕೊಟ್ಟು ಬದುಕ್ಷೇನಿ.
ನಾಯಿ ಎಲ್ಲೈತಿಗ?
ನಮ್ಮ ಮನಿ ಹೊರಗ ಕಟ್ಟಿತ್ತಲ್ಲ, ಆ ಕಟ್ಟಿ ಮೇಲೆ ಮಲಗ್ಸೇನಿ. ಅದಕ್ಕ ಕಾಲಿಗೆ ಬ್ಯಾಂಡೇಜ್ ಮಾಡ್ಯಾರ. ನೋವು ತಾಳಾರ್ದು ಒಂದ ಸಮನ ಕೂಗ್ತೈತಿ. ಅದಕ್ಕ ದಿನ ಹಾಲು, ಹಣ್ಣು, ಬ್ರೆಡ್ಡು, ಗೋಡಂಬಿ, ದ್ರಾಕ್ಷಿ ಎಲ್ಲ ತಿನ್ಸಾಕತ್ತೀನಿ.
ಹಂಗಾರ ನಾಯಿ ಸಂಪೈತಿ.
ಸಂಪಿರ್ಲಾರ್ದ ಏನ್ ಮಾಡೈತ? ಅದು ಬದುಕಿದ್ರೆ ಹಿಂಗ್ ಬದುಕ್ತಾನ.
ನನಗಿಂತ ಅದ್ರದ ದೊಡ್ಡ ಖರ್ಚಾಗೈತಿ ಓ ಮರಯ್ಯ. ಟೈಮ್ ಟು ಟೈಮ್ ಔಷಧ ಕೊಡ್ಬೇಕು, ಹಾಲು ಬ್ರೆಡ್ಡು ಕೊಡ್ಬೇಕು. ಒಟ್ಟಾರ ಈ ನಾಯಿ ಕಡಿಸ್ಕೊಂಡಾಗಿಂದ ಶನಿನ ಬೆನ್ನ ಹತ್ತಂಗ ಆಗೈತಿ ನೋಡಪ್ಪ.
ಅಷ್ಟ್ ಲಘು ಹೆಂಗ್ ಹೋಕೈತಿ ತಡಿ.
ನಾಯಿ ಸತ್ರ ಬರ್ಮ್ಯಾ ಸಾಯ್ತಾನ ಅಂತ ಹೇಳಿ ಅಳುದ್ ಪ್ರಾಕ್ಟೀಸ್ ಮಾಡಕತ್ತ ನೀವ.
ಹೌದಲೇ, ಒಟ್ಟು ನಾನು ಸಾಯೋದೋ ಕಾಯಕತ್ತೀರೇನ್ಲಿ ಬೇಬರ್ಸ್ಗಳ. ನಮ್ಮ ನಾಯಿಗೆ ಔಷಧ ಕೊಡ್ಬೇಕು, ನಾ ಹೋಗ್ತೇನೆ.
ನಾಯಿಗೆ ಔಷಧ ಕೊಡೋದ್ರಾಗ ನೀ ಔಷಧ ತಗೊಳೋದು ಮರ್ತಿಲಿ.
ಲೇ ನಿಂಗ್ಯಾ, ಒಟ್ನ್ಯಾಗ ಬರ್ಮ್ಯಾ ಇನ್ನೇನು ಬಾಳ ದಿವಸ ಉಳಿಯೋದಲ್ಲ.
ನಡಿ ನಡಿ. ಈ ಸಾಯಿಡ್ ಖಾಯಮ್ಮ.
ನಾಯಿ ಹಂಗ ಕೂಗಿ ಕೂಗಿ ಸತ್ತು ಹೊಕ್ಕಿದಿ.
ಸಾಯೋದಂತ್ರು ಕಾಯಂ.
ಬರ್ಮಪ್ಪ, ನೀ ಸಾಯ್ತಿ. ನಾಯಿ ಹಂಗ ಒದರಿ ಒದರಿ ಸಾಯ್ತಾನವ.
ನಾಯಿ ನುಜ್ಜು ಬಾಳ ಡೇಂಜರು.
ತಿನ್ನ, ನೀ ತಿಂದ್ರ ನಾನು ಬದುಕ್ತೇನಿ, ನೀನು ಬದುಕ್ತಿದಿ. ನೀ ಬದುಕಿದ್ರ ನಾನು ಬದುಕ್ತೇನಿ. ನೀ ಆರಾಮಾಗು. ಹೋದ್ ಜನ್ಮದಾಗ ನೀ ಯಾವ ಪಾಪ ಮಾಡಿದ್ನ, ನಾ ಯಾವ ಪಾಪ ಮಾಡಿದ್ನ, ಇಬ್ರು ಅನುಭವಿಸಕತ್ತೀವಿ. ಎಲ್ಲಾರು ನೀ ಸತ್ರ ನಾವು ಸಾಯ್ತೀವಿ ಅಂತ ಹೇಳ್ಯಾರ. ಅದಕ್ಕರ ತಿನ್ನು, ನೀ ಬದುಕು, ನೀ ಬದುಕ್ಬೇಕು. ನೀ ಬದುಕಿದ್ರೆ ನಾನು ಬದುಕ್ತೇನೆ.
ಮೆಂಬರ್, ಆ ರಗನ್ ಕಟ್ಟಿ ಕೆರಿದ್ ಏನ್ ಮಾಡಿದ್ರಿ ಅದನ್ನ ಆ ಸರ್ಕಾರ ಗಮನಕ್ಕೆ ಹಾಕಿ ಅದನ್ನ ಹೂಳೆತ್ತ ಕೆಲಸ ಮಾಡ್ರಿ ಅದನ್ನ.
ನೋಡ್ಕೊಡಪ್ಪ, ಎಲ್ಲದಕ್ಕೂ ಸರ್ಕಾರದ ಅನುದಾನ ಅನ್ಕಂತ ಕುತ್ಕಂದ್ರ ಕೆಲಸ ಆಗಲ್ಲ. ಅದಕ್ಕೆ ನಾಳೆ ಎಲ್ಲರೂ ನಮ್ಮ ನಮ್ಮ ಎತ್ತಿನ ಗಾಡಿ, ಟ್ಯಾಕ್ಟ್ರಿ, ಚಕ್ಡಿ ಎಲ್ಲವನ್ನು ತಗೊಂಡು ನಾವ ಹೂಳೆತ್ತನ್ರಿ. ನಮ್ಮ ನಮ್ಮ ಹೊಲಕ್ಕೆ ಗೊಬ್ಬರ ಆಕತಿ, ಅದಕ್ಕೆ ಕೆರೆ ಹೂಳೆತ್ತಂಕತಿ. ಏನಂತೀರಪ್ಪ ಇದಕ್ಕೆ?
ಮೆಂಬರ, ಫಸ್ಟ್ ಕೆರಿ ಸುದ್ದಿ ಬಿಡ್ರಿ. ಅದ್ನ ಬರ್ಮೆ ನಾಯಿದು ವಾಸನೆ ಹೊಡ್ಯಾಕತೈತಿ ಅಲ್ಲಿ ಕೇರಿ ಬಲ್ದ ಜನ ಬೈಯಾಕತ್ತಾರ ನಮಗೆ.
ಸಮಾಧಾನ ಸಮಾಧಾನ, ಈಗ ಅದರದ ಚರ್ಚೆ ಮಾಡೋದು ಕೂತು.
ಮೆಂಬರ, ಆ ಬರ್ಮನ್ ಸಲುವಾಗಿ, ಆ ನಾಯಿ ಸಲುವಾಗಿ ಓಣ್ಯಾಗ ಎಲ್ಲಾರ್ಗಿ ಸಾಕ್ ಸಾಕಾಗಿ ಹೋಗೈತಿ. ಅದು ಚೀರೋದಕ್ಕೂ ಕೆಟ್ಟ ವಾಸನೆ ನಾರೋದಕ್ಕೂ ಓಣ್ಯಾಗ ಯಾರು ನೆಮ್ಮದಿಯಿಂದ ಇರಂಗಿಲ್ಲ. ಅದಕ್ಕೊಂದೇನ್ರ ವ್ಯವಸ್ಥೆ ಮಾಡ್ರಿ.
ಅಯ್ಯೋ, ಈ ನಾಯಿ ಕಂಪ್ಲೇಂಟ್ ಏನಿದೆ?
ಹ್ಞೂ ರೀ,
ನನಗೆ ನಿನ್ನಿಂದ ಕೇಳಿ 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 ಸಾಕೈತಿ. ನಿನ್ನ ಹೆಣ್ಮಕ್ಳು ಬಂದು ಓಣ್ಯಾಗಿನಾರ ಕಂಪ್ಲೇಂಟ್ ಮಾಡ್ಯಾರ. ನಾಳೆ ನಾನು ಆ ಮಲ್ಲಣ್ಣನ ಕರ್ಕೊಂಡು ಖುದ್ದು ಸ್ಟೇಷನ್ ಹೋಗಿ ಇದನ್ನ ಕ್ಲಿಯರ್ ಮಾಡ್ತಾನೆ ಬಿಡ್ರಿ.
ಆಯ್ತು ರೀ, ಅಷ್ಟು ಮಾಡ್ರಿ.
ಹ್ಞೂ ನಮಸ್ಕಾರ ಸರ. ಸರ ನಮಸ್ತೆ.
ನಮಸ್ಕಾರ ಸರ. ಸಾಹೇಬ್ರ,
ಒಳ್ಳೆ.
ಯಾಕ್ರಿ, ಏನಾಗಬೇಕಾಯ್ತು ನಿಮ್ಗೆ? ಹಂಗ್ಯಾಕೆ ಹೋದ್ರಾಗತ್ತಿ? ಕಿವಿ ಕೇಳಿಸ್ತಾವ ನನಗ, ಸ್ವಲ್ಪ ಎಲ್ಕಾಸ್ ಹೇಳ, ಏನಾತ?
ನಮ್ ಪರ್ಮೇರಿ ನಾಯಿ ಸಾಕ್ಯಂದನ ಗಬ್ಬು ವಾಸನೆ ಎದ್ಬಿಟ್ಟತ್ರಿ. ಅವ್ನ ಕಾಲ ಸಾಕಾಗಿ ನಮ್ ಗೌಡ್ರನ್ನ ಕರ್ಕೊಂಬಂದ ನೋಡ್ರಿ.
ನಮ್ನೇನ್ ನಾಯಿ ಹಿಡೋಣ ಮಾಡಿ ಏನ್ ನೀನ?
ಸರ, ನಮ್ಮ ಓಣ್ಯಾಗ ಬರ್ಮೆ ಅನ್ನೋ ನಾಯಿ ಸಾಕ್ಯಾನ. ಅದು ಆಕ್ಸಿಡೆಂಟ್ ಆಗಿದ್ ನಾಯಿ. ಅದು ಕೈ ಕಾಲು ಮುರಿದು ಒಟ್ಟು ಕೆಟ್ಟ ವಾಸನೆ ಇಟ್ಟು ಬೆಳತಂಕ ಒದರ್ತೈತಿ. ಆ ಓಣ್ಯಾಗಿನ ಜನ ಬೆಳತಂಕ ನಿದ್ದೆ ಮಾಡಿಲ್ಲ. ನಾನ್ ನೋಡಿದ್ರೆ ಆ ವಾರ್ಡ್ ಮೆಂಬರ್ ಅದನಿ, ಹೆಣ್ಮಕ್ಳು ಬಂದು ನಿನ್ನಿದ್ದನ ಕಂಪ್ಲೇಂಟ್ ಮಾಡ್ತಾರ. ಆ ಬರ್ಮೆನ್ ಕರೆದು ಬಡ ಬಡ ಆಕ್ಷನ್ ತಗರ್ರಿ.
ಸರಿ ಸರಿ, ನೀವು ಅಲ್ಲಿ ಕಂಪ್ಲೇಂಟ್ ಕೊಟ್ಟು ಹೋಗ್ರಿ, ನಾನು ನೋಡ್ತೇನೆ ನಾಳೆ. ಹಾ, ಸೀರಿಯಸ್ ತಗೊಳ್ಳಿ ಸರ.
ಅದು ಸ್ವಲ್ಪ ಸೀರಿಯಸ್ ತಗರ್ತಾರ, ಯಾಕಂದ್ರೆ ಭಾಳ ಸೀರಿಯಸ್ ತಗರ್ರಿ, ಎಮರ್ಜೆನ್ಸಿ ಐತೆ ಅದು.
ಆಯ್ತು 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 ಆಯ್ತು.
ಎಲ್ಲವನ್ನ ಅಲಕ್ಷ್ಯ ಮಾಡ್ಬಾರ್ದು.
ಯಜಮಾನ್ರೆ, ಯಜಮಾನ್ರೆ, ಇಲ್ಲಿ ಮ್ಯಾಗಿನ ಮನಿ ಬರ್ಮ್ಯಾನ್ ಮನಿ ಎಲ್ಲೈತ್ರಿ?
ಓ ಸರ್, ಬರ್ಮಣ್ಣವ್ರು ಬರ್ರಿ ಸರ್.
ಹೌದು.
ಹಿಂಗೆ ಸೀದಾ ಹೋಗ್ರಿ, ಹಿಂಗ ಅಲ್ಲಿ ತೆಗಿನ ಮರ ಐತಲ್ರಿ ಬಲಕ್ಕ, ಅದ ನೋಡ್ರಿ ಅವ್ರು.
ಹಾಂ ಹೌದು.
ಬರ್ಮ್ಯಾ, ಲೇ ಬರ್ಮ್ಯಾ,
ಯಾಕ್ರಿ?
ನಾ ಎಲ್ಲೈತಿ?
ಹಿತ್ತಲ್ದ ಕಟ್ಟೇನ್ರಿ, ಹೊಲಕ್ ಹೋಗ್ಯಾನ್ರಿ.
ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ? ಏಯ್, ಸಾಹೇಬ್ರ ಕರೆಕತ್ತಾರ ಬಾರ್ಲೆ.
ಯಾಕ್ರಿ?
ನಿನ್ನ ಸಲುವಾಗಿ, ನಿನ್ನ ನಾಯಿ ಸಲುವಾಗಿ ಊರನ್ನರೆಲ್ಲ ಬೇಸತ್ತು ಕಂಪ್ಲೇಂಟ್ ಕೊಟ್ಟಿದಾರ. ಸಾಹೇಬ್ರ ಕರೆಕತ್ತಾರ ಬಾ.
ನನ್ನ ಸ್ಟೇಷನಿಗೆ ಎಳ್ಕೊಂಡ್ ಹೋದ್ರ ನಾ ಇಲ್ಲಿ ಸಾಯ್ತೈತ್ರಿ. ನಾ ಇಲ್ಲಿ ಸತ್ರ ನಾನು ಅಲ್ಲಿ ಸಾಯ್ತೇನ್ರಿ. ಇಲ್ರಿ, ನಾನೇನೋ ಮಾಡಿಲ್ರಿ, ನಾನೇನೋ ಮಾಡಿಲ್ರಿ.
ಏಯ್ ಪಿಸಿ, ಟೇಕ್ it.
ಏ ಜೀಯಪ್ಪ, ಮೊನ್ನೆ ಆ ಮ್ಯಾಗಳ ಮನೆ ಬರ್ಮ ನಾಯಿ ಕೊಡುತ್ತಲ್ಲ, ಅವನು ಹುಚ್ಚ ಹೊಡೆದ್ ಬಿಡತಂತು.
ಹೌದು ಮರಿ, ಅವನು ಉತ್ತರಂಗ ಆಡ್ತಾನಂತ.
ಹಾ.
ಮ್ಯಾಗಿನ ಮನೆ ಬರ್ಮ್ಯಾಗ ಹುಚ್ಚ ನಾಯಿ ಕಡತಂತಲ್ಲ.
ಹೌದಣ್ಣ, ಕೇಳಿದ ನಾನು.
ಅವ್ನು ಹುಚ್ಚ ಹಿಡಿದತ್ತಂತಲ್ಲ.
ಹೌದು, ನಾಲ್ಕೈದು ಮಂದಿ ನನಗತ್ತಾರ ಅಲ್ಲಿ.
ಹ್ಞೂ.
ಹ್ಞೂ.
ಏ ಸರಿ ಮುಟ್ಬೇಡ, ನನಗ ನಂಜೇರೈತಿ, ನಿಮ್ಗೂ ನಂಜೇರ್ತೈತಿ ನೋಡ ನನ್ ಮುಟ್ಟಿದ್ರ.
ಇರ್ಲಿಪ್ಪ, ಬಾರೋ. ನೋಡ್ರಿಪ್ಪ, ನಿಮ್ ಗೆಳೆಯನ್ ಪರಿಸ್ಥಿತಿ ಎಲ್ಲಿಗೆ ತಂದಿಟ್ರಲ್ಲೋ ಮಾರಾಯ. ಇರ್ಲಿ, ಹೇಳ್ರಪ್ಪ, ಹೇಳ್ರಿ, ಇರ್ಲಿ ಇರ್ಲಿ ಇರ್ಲಿ. ನಿಮ್ಮ ತಮ್ಮಗ ನಾಯಿ ಕಡದು ಹುಚ್ಚಿಡ್ದು ಬಿಟ್ಟೈತೋ ಮಾರಾಯ. ಹುಚ್ಚು ಹುಚ್ಚನಂಗ ಮಾಡ್ತಾನೆ, ಸ್ವಲ್ಪ ನೋಡು ಮಾರಾಯ.
ಅಕ್ಕ, ನೀವು ತಿಳ್ಕೊಂಡಿರೋದೇ ಬೇರೆ, ಅದು ಆಗಿರೋದೇ ಬೇರೆ. ನನಗೆ ನಮ್ಮ ಫ್ರೆಂಡ್ ಮನೋಜ್ ಡಾಕ್ಟ್ರು ಫೋನ್ ಮಾಡಿದ್ರು.
ಹೌದೇ, ಅವ್ರ ಹತ್ರನೂ ತೋರಿಸಿದ್ವಿ.
ಅದೇ ಅವರೇ ಫೋನ್ ಮಾಡಿದ್ರು ನನಗೆ. ನೋಡು, ನಿಮ್ಮ ಊರದ್ದ ಅದು ಯಾವುದೋ ಪರಮಗೌಡ ಅಂತಂದು ಹೇಳಿ ಒಂದು ಪೇಷಂಟ್ ಬಂದಿತ್ತು, ಅದಕ್ಕೆ ನಾಯಿ ಕಡಿದಿತ್ತು. ನಾಯಿ ಕಡಿದಿದ್ದೇನೆ ನಿಜ, ಅವನಿಗೆ ಇಂಜೆಕ್ಷನ್ ಕೊಡಿಸಿದ್ದೇನೆ. ಆದ್ರೂ ಅವನು ಮಾನಸಿಕವಾಗಿ ಹಿಂಗಿಂಗ ವರ್ತನೆ ಮಾಡ್ತಾ ಇದ್ದಾನಂತ ಒಂದು 2-3 ಸಾರಿ ಅವರಪ್ಪ ಕರ್ಕೊಂಬಂದು ತೋರಿಸಿದ್ರು ಅಂತ ನನಗೆ ಹೇಳಿದರು.
ಹ್ಮ್
ಪರಮಗೌಡ ಅಂತಂದ್ರೆ ನನಗೆ ಗೊತ್ತಾಯ್ತು ನಮ್ಮ ತಮ್ಮನೇ ಅಂತಂದೇಳಿ.
ಹ್ಮ್ ತಮ್ಮ ಸುನೀಲ, ನಿಮ್ಮ ತಮ್ಮ ಹಾಳಾಗಕ್ಕ ಅವ್ರ ಗೆಳೆಯಂದ್ರ ಕಾರಣ ಮರಾಯ.
ಅಲ್ರೋ, ಎಲ್ಲಿಟ್ಟಿದ್ದೀರೋ ಬುದ್ಧಿನ? ಈಗಿನ ದಿನಮಾನಗಳಲ್ಲಿ ತಂತ್ರಜ್ಞಾನ ಇಷ್ಟೊಂದು ಮುಂದುವರೆದಿದೆ, ಎಲ್ಲ ರೋಗಕ್ಕೂ ಟ್ರೀಟ್ಮೆಂಟ್ ಇದೆ. ಮೂಢನಂಬಿಕೆ ಬೆನ್ನು ಹತ್ತಿ ಅವನನ್ನು ಹೆದರಿಸಿ ಈ ಸ್ಥಿತಿಗೆ ತಂದುಬಿಟ್ಟಿದ್ದೀರಲ್ಲ, ಇದು ನಿಮಗೆ ಸರಿನಾ? ಪ್ರಕಾಶ್, ನೀನೇನು ಹೆದರಬೇಡ.
ಏನಪ್ಪ? ಆಯ್ತು
ಪರಮನ್ನು ನಾ ಕರ್ಕೊಂಡು ಹೋಗಿ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಮೊದಲು ಪರಮ್ ಹೆಂಗಿದ್ದ ಹಂಗೆ ಮಾಡ್ಕೊಂಡು ಕರ್ಕೊಂಡ್ಬರ್ತೇನೆ.
ಆಯ್ತು ಆಯ್ತು ಆಯ್ತಪ್ಪ, ನೀವು ಹೇಳ್ದಂಗೆ ಆಯ್ತು.
ನೀನೇನು ಚಿಂತೆ ಮಾಡ್ಬೇಡ. ಬಾ, ನಮ್ಮ ಊರಿಗೆ ಹೋಗೋಣ.
ನಾನ್ ಬರಲ್ಲ,
ಅಲ್ಲೋ ಬಾರ ಹೋಗೋಣ.
ನನ್ ನಾಯಿ ಸಾಯ್ತೈತಿ, ಅದನ್ನ ನೋಡ್ಕೊಂಡವ್ರು ಯಾರು?
ಏ ಹುಚ್ಚ, ನಿನ್ ನಾಯಿ ಹೆಂಗೈತ್ ಗೊತ್ತ? ಈಗ ನಮ್ಮ ಊರಿಗೆ ಕರ್ಕೊಂಡು ಹೋಗಿನಿ, ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ ಮಸ್ತ್ ತಯಾರು ಮಾಡೇನಿ. ಟಣ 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 ಹಾರಾಡ್ತತಿ.
ಹೌದಾ?
ಹಾ, ಬರ್ತೀಯಾ?
ಹೋಗಪ್ಪ
ಹಾ ಬರ್ತೇನೆ ನಾನು ಹಂಗಾರ, ಬರ್ತೇನೆ.
ನಾಯಿ ನೋಡಕ್ ಬರ್ತೀಯಾ? ಬಾ ಮತ್ ಹೋಗೋಣ.
ಹೋಗಪ್ಪ, ಬರ್ಮ ಹೋಗೋ ಮರ,
ಏ ನಾನು ಒಕ್ಕನ್ರಿಲೇ.
ಹೋಗ್ ಹೋಗ್.
ಹುಷಾರಪ್ಪ.